ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ environment two thousand twenty four ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ most important environment science related ಪ್ರಶ್ನೋತ್ತರಗಳನ್ನು ನೋಡೋಣ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಮುಖ ಘಟನಾವಳಿಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದಲ್ಲಿರುವ ಒಟ್ಟು ಹಿಮ ಚಿರತೆಗಳ ಸಂಖ್ಯೆ ಎಷ್ಟು? ಸ್ನೋ ಲೆಪರ್ಡ್ಸ್ ಅಂತ ನಾವು ಕರಿತೀವಲ್ಲ, ಹಿಮ ಚಿರತೆಗಳು. ಭಾರತದಲ್ಲಿ ಒಟ್ಟು ಹಿಮ ಚಿರತೆಗಳು ಎಷ್ಟಿದಾವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಏಳುನೂರ ಹದಿನೆಂಟು ಹಿಮ ಚಿರತೆಗಳು ಇದಾವೆ. ಇದರಲ್ಲಿ ಅತಿ ಹೆಚ್ಚು ಹಿಮ ಚಿರತೆ ಇರುವಂತಹ ರಾಜ್ಯ ಲಡಾಖ್. ಲಡಾಖ್ನಲ್ಲಿ ಅತಿ ಹೆಚ್ಚು ಹಿಮಚಿರತೆಗಳಿದ್ದು ಒಟ್ಟು ನಾನೂರ ಎಪ್ಪತ್ತೇಳು ಹಿಮಚಿರತೆಗಳಿದ್ದಾವೆ ಲಡಾಖಲ್ಲಿ. ಇನ್ನು ಈ ಹಿಮಚಿರತೆಗಳ ಒಂದು ಅಸೆಸ್ಮೆಂಟ್ ಮಾಡಿದ್ದು Snow Leopards Population Assessment in India. Snow Leopards Population Assessment in India, ಇದನ್ನ ಎಸ್ ಪಿ ಎ ಐ ಅಂತ ನಾವು ಕರಿತೀವಿ. ಈ ಒಂದು ಹಿಮಚಿರತೆಯ ಗಣತಿಯನ್ನು ಮಾಡ್ತು. ಇನ್ನು ಈ ಹಿಮಚಿರತೆಯ ರಿಲೇಟೆಡ್ ಆಗಿ, environment science related ಆಗಿ ಒಂದು ವಿಷಯ ಇದೆ. ಏನು ಕೇಳಿದ್ರೆ, ಭಾರತದ ಪ್ರಸ್ತುತ Environment Forest Climate Change Minister ಯಾರು ಕೇಳಿದ್ರೆ ಭೂಪೇಂದ್ರ ಯಾದವ್. ಭೂಪೇಂದ್ರ ಯಾದವ್ ಅವರು ಪ್ರಸ್ತುತ ಭಾರತದ Environment Forest Climate Change Minister ಆಗಿದ್ದಾರೆ. ಸೊ ಇವರ ಒಂದು ನೇತೃತ್ವದಲ್ಲಿ ಎಸ್ ಪಿ ಎ ಐನಲ್ಲಿ ಈ ಒಂದು ಹಿಮಚಿರತೆಗಳ ಒಂದು ಗಣತಿ ಆಯಿತು. ಒಟ್ಟು ಭಾರತದಲ್ಲಿರುವಂತಹ ಹಿಮಚಿರತೆಗಳು ಏಳ್ನೂರ ಹದಿನೆಂಟು. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಪ್ಪಳಿಸಿದ ಮೊದಲ ಸೈಕ್ಲೋನ್ ಅಲ್ವಾರೋ ಯಾವ ದೇಶಕ್ಕೆ ಅಪ್ಪಳಿಸಿತು? ಫಸ್ಟ್ ಸೈಕ್ಲೋನ್ ನೋಡಿ, ಫಸ್ಟ್ ಸೈಕ್ಲೋನ್ ಯಾವುದು ಅಂತ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಪಂಚದಲ್ಲಿ ಅಪ್ಪಳಿಸಿದ ಮೊಟ್ಟ ಮೊದಲ ಸೈಕ್ಲೋನ್ ಯಾವುದು ಕೇಳ್ತಾರೆ. ಅಲ್ವಾರೋ ಅಂತ ನೆನಪಿರ್ಲಿ. ಇದು ಯಾವ ದೇಶಕ್ಕೆ ಅಪ್ಪಳಿಸಿತು ಅಂತ ಕೇಳ್ತಾರೆ. Option C Madagascar. Madagascar ದೇಶಕ್ಕೆ ಇದು ಅಪ್ಪಳಿಸ್ತು. ಹೆಸರನ್ನ ನೀಡಿದ್ದು ಕೂಡ ಮಡಗಾಸ್ಕರ್. ಪ್ರತಿ ಸೈಕ್ಲೋನ್ಗೆ ಒಂದೊಂದು ದೇಶ ಹೆಸರನ್ನ ಕೊಡುತ್ತೆ. ಸೊ ಅಲ್ವಾರೋ ಸೈಕ್ಲೋನ್ಗೆ ಹೆಸರನ್ನ ನೀಡಿದ್ದು ಕೂಡ ಮಡಗಾಸ್ಕರ್, ಅದರಿಂದ ಅಫೆಕ್ಟ್ ಆಗಿದ್ದು ಕೂಡ ಮಡಗಾಸ್ಕರ್. ಇದು ಫಸ್ಟ್ ಜುಲೈ ಫಸ್ಟ್ ಜನವರಿಯಲ್ಲಿ, ಜನವರಿ ಫಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಪ್ಪಳಿಸ್ತು. ಇದೊಂದು ಟ್ರಾಪಿಕಲ್ ಸೈಕ್ಲೋನ್ ಆಗಿದೆ. ಟ್ರಾಪಿಕಲ್ ಸೈಕ್ಲೋನ್ ಆಗಿದೆ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಡಾರ್ಕ್ ಸ್ಕೈ ಪಾರ್ಕ್ ಆಗಿರುವ ಟೈಗರ್ ರಿಸರ್ವ್ ಯಾವುದು? ಆಕ್ಚುಲಿ ಡಾರ್ಕ್ ಸ್ಕೈ ಪಾರ್ಕ್ ಅಂದ್ರೆ ಏನಂತ ತಿಳ್ಕೊಳ್ಳಿ ಮೊದಲಿಗೆ. ಡಾರ್ಕ್ ಸ್ಕೈ ಪಾರ್ಕ್ ಅಂದ್ರೆ protecting nature light, protecting nature light ಅಥವಾ protecting night sky and prevent light pollution ಅಂತೇಳಿ. ಅಂದ್ರೆ ಪ್ರಾಣಿಗಳು ಅಥವಾ ಸಾಮಾನ್ಯವಾಗಿ ಟೈಗರ್ಸ್ ಇರ್ತಾವಲ್ಲ, ಇವು ನ್ಯಾಚುರಲ್ ಲೈಟನ್ನು ಅವಲಂಬಿಸಿ ಸಂಚಾರ ಮಾಡ್ತಿರ್ತವೆ. ನಾವು ಒಂದು ವೇಳೆ ಇಲ್ಲಿ ಏನಾದರೂ ಕೃತಕವಾಗಿ ಅಂದರೆ ನಾವೇ ಒಂದಿಷ್ಟು ಲೈಟ್ ವ್ಯವಸ್ಥೆ ಮಾಡಿದ್ರೆ ಅವು ತಮ್ಮ ದಿಕ್ಕು ತಪ್ಪುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರೊಟೆಕ್ಟ್ ಮಾಡಬೇಕು ನೈಟ್ ಸ್ಕೈಯನ್ನು, ರಾತ್ರಿ ಹೊತ್ತಿನ ಒಂದು ಬೆಳಕನ್ನು ಪ್ರೊಟೆಕ್ಟ್ ಮಾಡಿ ಪ್ರಿವೆಂಟ್ ಮಾಡಬೇಕು ನೈಟ್ ಪೊಲ್ಯೂಷನ್ನ, ಲೈಟ್ ಪೊಲ್ಯೂಷನನ್ನು. ಇದಕ್ಕೆ ನಾವು ಡಾರ್ಕ್ ಸ್ಕೈ ಅಂತ ಹೇಳ್ತೀವಿ, ಡಾರ್ಕ್ ಸ್ಕೈ ಪಾರ್ಕ್ ಅಂತೇಳಿ. ಸೊ ಭಾರತದ ಮೊಟ್ಟ ಮೊದಲ ಡಾರ್ಕ್ ಸ್ಕೈ ಪಾರ್ಕ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Pench Tiger Reserve, Pench Tiger Reserve. Option C is the right answer. Pench Tiger Reserve ಇರೋದು ಮಹಾರಾಷ್ಟ್ರದಲ್ಲಿ. ಯಾವ ರಾಜ್ಯವು ಪ್ರಪಂಚದ ಮೊದಲ ಬ್ಲಾಕ್ ಟೈಗರ್ ಸಫಾರಿಯನ್ನು ಸ್ಥಾಪಿಸಿದೆ? ಬ್ಲಾಕ್ ಟೈಗರ್ಸ್, ಕಪ್ಪು ಹುಲಿಗಳ ಒಂದು ಟೈಗರ್ ಸಫಾರಿಯನ್ನ ಯಾವ ರಾಜ್ಯ ಮೊಟ್ಟ ಮೊದಲಿಗೆ ಪ್ರಾರಂಭಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Orissa. Option D B is the right answer. ಒಡಿಸ್ಸಾದಲ್ಲಿ ಇದು ಶುರುವಾಯಿತು. ಒರಿಸ್ಸಾದ ಸಿಮ್ಲಿಪಾಲ್ ಟೈಗರ್ ರಿಸರ್ವ್ ಹತ್ತಿರ, ಸಿಮ್ಲಿಪಾಲ್ ಟೈಗರ್ ರಿಸರ್ವ್ ಹತ್ತಿರ ಈ ಒಂದು ಪ್ರಪಂಚದ ಮೊಟ್ಟ ಮೊದಲ ಬ್ಲಾಕ್ ಟೈಗರ್ ಸಫಾರಿಯನ್ನ ಪ್ರಾರಂಭ ಮಾಡಲಾಯಿತು. ಇನ್ನು ಒರಿಸ್ಸಾದ ಸಿಎಂ ನವೀನ್ ಪಟ್ನಾಯಕ್ ಇದಕ್ಕೆ ಚಾಲನೆಯನ್ನು ನೀಡಿದರು. ನವೀನ್ ಪಟ್ನಾಯಕ್ ಇದಾರಲ್ಲ, ಪ್ರಸ್ತುತ ಒರಿಸ್ಸಾದ ಸಿಎಂ, ಈ ಅಂಶ ಕೂಡ ಗೊತ್ತಿರಲಿ. Next question, Dholpur Karauli Tiger Reserve, ಈ ಟೈಗರ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿರೋದು. ರಾಜಸ್ಥಾನದಲ್ಲಿರುವಂಥ ಒಂದು ಟೈಗರ್ ರಿಸರ್ವ್ ಇದು. ಇದು ಭಾರತದ ಐವತ್ತೈದನೇ ಟೈಗರ್ ರಿಸರ್ವ್ ಆಗಿದೆ. ಭಾರತದ ಫಿಫ್ಟಿ ಫಿಫ್ತ್ ಟೈಗರ್ ರಿಸರ್ವ್ ಇದು, ಧೋಲಾಪುರ ಕರೌಲಿ ಟೈಗರ್ ರಿಸರ್ವ್ ಇದು. ಇದು ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿಯಿಂದ ಮಾನ್ಯತೆ ಪಡೆದಿರುವಂಥ ಟೈಗರ್ ರಿಸರ್ವ್. ಯಾವುದೇ ಟೈಗರ್ ರಿಸರ್ವ್ ಆದರೂ ಕೂಡ N T C A, National Tiger Conservation ಅಥಾರಿಟಿಯಿಂದ ಮಾನ್ಯತೆ ಪಡೆದಿರಬೇಕಾಗತ್ತೆ, ಎನ್ ಟಿ ಸಿ ಎ ಇಂದ. ಸೊ ಇದು ಕೂಡ ಎನ್ ಟಿ ಸಿ ಎ ಇಂದ ಮಾನ್ಯತೆ ಪಡೆದಿದೆ. ಪ್ರಾಜೆಕ್ಟ್ ನೀಲಗಿರಿ ಥಾಲ್ ಇದೆಯಲ್ಲ, ಇದನ್ನು ಲಾಂಚ್ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Tamil Nadu. Option C is the right answer. Actually Nilgiri tahr ಪ್ರಾಣಿ ಇದೆಯಲ್ಲ, ಇದು ತಮಿಳುನಾಡಿನ ರಾಜ್ಯ ಪ್ರಾಣಿ ಕೂಡ ಹೌದು. ರಾಷ್ಟ್ರೀಯ ಪ್ರಾಣಿಯ ರೀತಿ ರಾಜ್ಯ ಪ್ರಾಣಿಗಳು ಕೂಡ ಇರ್ತವೆ. ಸೊ ತಮಿಳುನಾಡಿನ ರಾಜ್ಯ ಪ್ರಾಣಿ ನೀಲಗಿರಿ ತಾಲ್. ಇದನ್ನು ಲಾಂಚ್, ಪ್ರಾಜೆಕ್ಟ್ ನೀಲಗಿರಿಯನ್ನ ಲಾಂಚ್ ಮಾಡಿದ್ದು ಕೂಡ ತಮಿಳುನಾಡು ಸರ್ಕಾರ. ಈ ನೀಲಗಿರಿ ತಾಲ್ನ ಸಂರಕ್ಷಣೆಗೋಸ್ಕರ ಈ ಒಂದು ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದ್ರು. ಇನ್ನು ಈ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದ್ದು ತಮಿಳುನಾಡಿನ ಮುಖ್ಯಮಂತ್ರಿ ಆದಂತಹ ಎಂ ಕೆ ಸ್ಟಾಲಿನ್ ಅವರು, ಎಂ ಕೆ ಸ್ಟಾಲಿನ್. ಮತ್ತು ಈ ಪ್ರಾಜೆಕ್ಟ್ಗೆ ಇಪ್ಪತ್ತೈದು ಕೋಟಿಯನ್ನ ಇಡಲಾಗಿದೆ. ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಕೂಡ ಇಡಲಾಗಿದೆ. ಈ ಅಂಶ ಕೂಡ ಗೊತ್ತಿರಲಿ ನಿಮಗೆ.
ಯಾವ ದೇಶವು ಹಮೂನ್ ಎಂಬ ಸೈಕ್ಲೋನ್ ಅನ್ನು ನಾಮಕರಣ ಮಾಡ್ತು? ನಾನು ಆಗಲೇ ಹೇಳ್ದಾಗೆ ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ ಸೈಕ್ಲೋನ್ಗಳನ್ನು ನಾಮಕರಣ ಮಾಡುವಂಥ ದೇಶಗಳ ಹೆಸರು. ಒಂದೊಂದು ಸೈಕ್ಲೋನ್ನ ಒಂದೊಂದು ದೇಶಕ್ಕೆ ನಾಮಕರಣ ಮಾಡುವಂಥ ಅವಕಾಶವನ್ನು ನೀಡಲಾಗುತ್ತೆ. ಸೊ ಹಮೂನ್ ಎನ್ನುವಂಥ ಸೈಕ್ಲೋನ್ನ ನಾಮಕರಣ ಮಾಡಿದ್ದು ಯಾವ ದೇಶ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಇರಾನ್. ಆಕ್ಚುಲಿ ಇದೊಂದು ಟ್ರಾಪಿಕಲ್ ಸೈಕ್ಲೋನ್, ಟ್ರಾಪಿಕಲ್ ಸೈಕ್ಲೋನ್. ಹಮೂನ್ ಇದೆಯಲ್ಲ, ಇದೊಂದು ಟ್ರಾಪಿಕಲ್ ಸೈಕ್ಲೋನ್ ಆಗಿದೆ. ಇದು ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರುವಂಥ ಒಂದು ಸೈಕ್ಲೋನ್. ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರುವಂಥ ಹಮೂನ್ ಸೈಕ್ಲೋನ್ ಬಾಂಗ್ಲಾ ಮತ್ತು ಮಿಜೋ ಮಿಜೋರಾಂಗೆ ಅಫೆಕ್ಟ್ ಮಾಡ್ತು. ಬಾಂಗ್ಲಾದೇಶ ಮತ್ತು ಭಾರತದ ಮಿಜೋರಾಂಗೆ ಎಫೆಕ್ಟ್ ಮಾಡಿರುವಂಥ ಸೈಕ್ಲೋನ್ ಇದು ಹಮೂನ್ ಸೈಕ್ಲೋನ್. ಬಂಗಾಳ ಕೊಲ್ಲಿಯಲ್ಲಿ ಎತ್ತಿದ್ದು. ಇದಕ್ಕೆ ನಾಮಕರಣ ಮಾಡಿದ್ದು ಇರಾನ್. ಮಿಥುನ್ ಇದು ಯಾವ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ? ನೋಡಿ, ಮಿಥುನ್ ಇದೆಯಲ್ಲ, ಮಿಥುನ್ ಇದು ಅರುಣಾಚಲ ಪ್ರದೇಶದ ರಾಜ್ಯ ಪ್ರಾಣಿ. ಅರುಣಾಚಲ ಪ್ರದೇಶ್ ಇದೊಂದು ಫುಡ್ ಎನಿಮಲ್ ಅಂತೇಳಿ ಪ್ರಸಿದ್ಧಿಯಾಗಿದೆ. ಫುಡ್ ಎನಿಮಲ್ ಅಂತೇಳಿ ಪ್ರಸಿದ್ಧಿ ಆಗಿದೆ. ಇದನ್ನು ಘೋಷಣೆ ಮಾಡಿದ್ದು, ಈ ರಾಜ್ಯ ಪ್ರಾಣಿಯನ್ನು ಘೋಷಣೆ ಮಾಡಿದ್ದು, ಡಿಕ್ಲೇರ್ ಮಾಡಿದ್ದು F S S A I. Next question, ಯಾವ ರಾಜ್ಯವು ಗಂಗಾ ನದಿಯ ಡಾಲ್ಫಿನ್ ಅನ್ನ ರಾಜ್ಯ ಜಲೀಯ ಪ್ರಾಣಿಯನ್ನಾಗಿ ರಾಜ್ಯ ಜಲೀಯ ಪ್ರಾಣಿಯನ್ನಾಗಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯ ಇದೆಯಲ್ಲ, ಗಂಗಾ ನದಿಯ ಡಾಲ್ಫಿನ್ ಅನ್ನ ರಾಜ್ಯದ ಜಲೀಯ ಪ್ರಾಣಿಯನ್ನಾಗಿ ಘೋಷಣೆ ಮಾಡಿದೆ, ರಾಜ್ಯದ ಜಲೀಯ ಪ್ರಾಣಿಯನ್ನಾಗಿ. ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಲಿ, ಈ ಗಂಗಾ ನದಿಯ ಡಾಲ್ಫಿನ್ ಇದೆಯಲ್ಲ, ಗಂಗಾ ನದಿಯ ಡಾಲ್ಫಿನ್ ಇದು ಭಾರತೀಯ ಜಲಚರ ಪ್ರಾಣಿ ಕೂಡ ಹೌದು. ಭಾರತೀಯ ಜಲಚರ ಪ್ರಾಣಿ. ನೋಡಿ, ನಾವು ರಾಷ್ಟ್ರೀಯ ಪ್ರಾಣಿ, ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರೀಯ ಹೂವಿನ ರೀತಿಯಾಗಿ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಕೂಡ ಒಂದಿದೆ. ಸೊ ಭಾರತೀಯ ಜಲಚರ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು ಕೇಳಿದ್ರೆ ಗಂಗಾ ನದಿಯ ಡಾಲ್ಫಿನ್. ಈ ಅಂಶ ಗೊತ್ತಿರಲಿ ನಿಮಗೆ. ಇದನ್ನ ಎರಡ್ ಸಾವಿರದ ಹತ್ತರಲ್ಲಿ ಈ ರಾಷ್ಟ್ರೀಯ ಜಲಚರ ಪ್ರಾಣಿಯನ್ನಾಗಿ ಘೋಷಣೆ ಮಾಡಲಾಗಿತ್ತು, ಹದಿನೆಂಟು ಮೇ ಎರಡ್ ಸಾವಿರದ ಹತ್ತರಲ್ಲಿ. ಭಾರತದ ಮೊದಲ ವೆಟ್ಲ್ಯಾಂಡ್ ಸಿಟಿ ಎಂದು ಯಾವ ಸಿಟಿಗೆ ಕರೀತಾರೆ? ಯಾವ ಸಿಟಿ ಪ್ರಸಿದ್ಧಿಯಾಗಿದೆ ವೆಟ್ಲ್ಯಾಂಡ್ ಸಿಟಿ ಅಂತೇಳಿ? ಸರಿಯಾದ ಉತ್ತರ Udaipur. Option A is the right answer. ಈ ಉದಯಪುರ ಇರೋದು ರಾಜಸ್ಥಾನಲ್ಲಿ. ಸೊ ಉದಯಪುರ ಯಾಕೆ ವೆಟ್ಲ್ಯಾಂಡ್ ಸಿಟಿ ಅಂತೇಳಿ ಹೆಸರು ಕರೆಸ್ಕೊಂಡಿದೆ ಕೇಳಿದ್ರೆ, it is surrounded by five lakes. ಇದು ಐದು ಸರೋವರಗಳಿಂದ ಸುತ್ತುವರೆದಿದೆ.
ಐದು ಸರೋವರಗಳಿಂದ ಸುತ್ತುವರೆದಿದೆ. ಯಾವುದು ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಪಚೇಲ ಸರೋವರ, ಫತೇಹ ಸಾಗರ ಸರೋವರ, ಸ್ವರೂಪ ಸಾಗರ ಸರೋವರ, ರಂಗಸಾಗರ ಸರೋವರ ಮತ್ತು ದೂದ್ ತಲಾಯಿ ಸರೋವರ. ಇನ್ನೊಂದ್ಸರಿ ನೆನ್ಪು ಮಾಡ್ಕೊಳ್ಳಿ. ಪಚೇಲ ಸರೋವರ, ಫತೇಹ ಸಾಗರ ಸರೋವರ, ಸ್ವರೂಪ ಸಾಗರ ಸರೋವರ, ರಂಗಸಾಗರ ಸರೋವರ ಮತ್ತು ದೂದ್ ತಲಾಯಿ ಎನ್ನುವಂತಹ ಐದು ಸರೋವರಗಳಿಂದ ಸುತ್ತುವರೆದಿರುವಂತಹ ಉದಯಪುರಕ್ಕೆ ವೆಟ್ ಲ್ಯಾಂಡ್ ಸಿಟಿ ಅಂತೇಳಿ ಕರೀತಾರೆ. ವೀರಾಂಗಣ ದುರ್ಗಾವತಿ ಟೈಗರ್ ರಿಸರ್ವ್ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಮಧ್ಯಪ್ರದೇಶ ರಾಜ್ಯದ ಸಾಗರ್ನಲ್ಲಿ ಇರುವಂಥದ್ದು ಇದು. ಮಧ್ಯಪ್ರದೇಶ ರಾಜ್ಯದ ಸಾಗರ್ನಲ್ಲಿರುವಂಥದ್ದು ನರಸಿಂಗಪುರ ಜಿಲ್ಲೆಯಲ್ಲಿದೆ. ಡಿಸ್ಟಿಕ್ ಯಾವುದು ಕೇಳಿದ್ರೆ ನರಸಿಂಗಪುರ. ನೆಕ್ಸ್ಟ್ ಕ್ವಶನ್, ಪ್ರತಿ ವರ್ಷ ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಸೊ ಪ್ರತಿ ವರ್ಷ ಓಜೋನ್ ದಿನಾಚರಣೆಯನ್ನ, ವಿಶ್ವ ಓಜೋನ್ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡಲಾಗುತ್ತೆ ಕೇಳಿದ್ರೆ ಹದಿನಾರು September. Option B is the right answer. ಇನ್ನು ಓಜೋನ್ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ. ಏನ್ ಕೇಳಿದ್ರೆ ಈ ಓಜೋನ್ ಇದೆಯಲ್ಲ, ಇದು ಇರುವಂತ ವಲಯ ಸ್ಟ್ರಾಟೋಸ್ಫಿಯರ್. ಸ್ಟ್ರಾಟೋಸ್ಫಿಯರ್ನಲ್ಲಿ ಇದು ಇದೆ, ಸ್ಟ್ರಾಟೋಸ್ಫಿಯರ್ ವಲಯದಲ್ಲಿ ಕಂಡು ಬರುತ್ತೆ. ಇನ್ನು ಓಜೋನ್ ಬಗ್ಗೆ ಪ್ರಪಂಚದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರೋಟೋಕಾಲ್ ಆಗಿದೆ, ಒಂದು ಸಮ್ಮೇಳನ ಆಗಿದೆ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ. ತುಂಬಾ ಸರಿ ಕೇಳಿದ್ದಾರೆ. ಯಾವ ಪ್ರೋಟೋಕಾಲ್ ಕೇಳಿದ್ರೆ ಮಾಂಟ್ರಿಯಲ್ ಪ್ರೋಟೋಕಾಲ್. ಮಾಂಟ್ರಿಯಲ್ ಪ್ರೋಟೋಕಾಲ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆಯಿತು. ಆ್ಯಕ್ಚುಲಿ ಏನಿದು ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂದರೆ ಓಜೋನ್ಗೆ ಕೊರ ನಾಶ ಮಾಡುವಂತಹ, ಓಜೋನ್ಗೆ ತೊಂದರೆ ಪಡಿಸುವಂತಹ ಆಕ್ಸೈಡ್ಗಳನ್ನು, ಅನಿಲಗಳನ್ನು ಬಳಸುವಂತಹ ಸಿ ಎಫ್ ಸಿ ಇರ್ಬೋದು ಮತ್ತೊಂದನ್ನು ಅದರ ಬಳಕೆ ತುಂಬ ಕಡಿಮೆ ಮಾಡಬೇಕು ಅನ್ನೋದು ಇದರ ಒಂದು ಉದ್ದೇಶ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಸ್ವಚ್ಛ ವಾಯು ಸರ್ವೇಕ್ಷಣೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ನಗರ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಇಂದೋರ್. ಇಲ್ಲಿ ಅತ್ಯಂತ ಸ್ವಚ್ಛ ವಾತಾವರಣ, ಸ್ವಚ್ಛ ಗಾಳಿಯನ್ನು ನಾವು ಪಡೆಯಬಹುದಾಗಿದೆ. ಇದನ್ನ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದನ್ನ ಈ ಒಂದು ಸರ್ವೆಯನ್ನು ಮಾಡುತ್ತೆ. ಇದರಲ್ಲಿ ಕೊನೆಯ ಸ್ಥಾನದಲ್ಲಿ ಇದ್ದಿದ್ದು Madurai. Madurai stands in last place. Madurai ಕೊನೆಯ ಸ್ಥಾನದಲ್ಲಿತ್ತು. ಸೊ ಮೊಟ್ಟ ಮೊದಲ ಸ್ಥಾನದಲ್ಲಿರೋದು ಇಂದೋರ್, ಮಧ್ಯಪ್ರದೇಶ್. ಕಚ್ಚತೀವು ಐಲ್ಯಾಂಡ್ ಯಾವ ಎಲ್ಲಿ ಕಂಡು ಬರುತ್ತೆ ಅಂತೇಳಿ. ಸೊ ಕಚ್ಚತೀವು ಐಲ್ಯಾಂಡ್ ಇದೆಯಲ್ಲ, ಇದು ಪಾಕ್ ಸ್ಟ್ರೀಟ್ ಅಲ್ಲಿ ಕಂಡು ಬರುತ್ತೆ. Option A is the right answer. Actually ಇದು ಯಾಕೆ ಸುದ್ದಿಯಲ್ಲಿತ್ತು ಕೇಳಿದ್ರೆ, ಇಲ್ಲಿ ಭಾರತ ಮತ್ತು ಶ್ರೀಲಂಕಾದ ನಡುವೆ ಮೀನುಗಾರಿಕೆ ಸಂಬಂಧಪಟ್ಟಂತ ಒಂದು ವಿವಾದ ಏರ್ಪಡ್ತು ಇತ್ತೀಚೆಗೆ.
ಭಾರತ ಮತ್ತು ಶ್ರೀಲಂಕಾ ನಡುವಣ ಮೀನುಗಾರಿಕೆಗೆ ಸಂಬಂಧಪಟ್ಟಂತ ಒಂದು ವಿವಾದ ಈ ಕಚ್ಚತೀವು ಐಲ್ಯಾಂಡ್ನಲ್ಲಿ ಏರ್ಪಡ್ತು. ಇದು ಪಾಕ್ ಸ್ಟ್ರೀಟ್ನಲ್ಲಿ ಇರುವಂಥದ್ದು. ಇದರ ಬಗ್ಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿದ್ರೆ, ಇದನ್ನ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶ್ರೀಲಂಕಾಕ್ಕೆ ಬಿಟ್ಕೊಟ್ಟಿದ್ರು ಈ ಒಂದು ಐಲ್ಯಾಂಡ್ ಅನ್ನ. ಯಾವ ದೇಶದಲ್ಲಿ ಲ್ಯಾನ್ ಎಂಬ ಸೈಕ್ಲೋನ್ ಅಪ್ಪಳಿಸಿತು? ಸರಿಯಾದ ಉತ್ತರ ಜಪಾನ್ ಅಲ್ಲಿ ಅಪ್ಪಳಿಸಿದ್ದು. Option C is the right answer. Lan cyclone Japan ಅಲ್ಲಿ ಅಪ್ಪಳಿಸ್ತು. ಇದೊಂದು ಟ್ರಾಪಿಕಲ್ ಸೈಕ್ಲೋನ್ ಆಗಿದೆ, ಟ್ರಾಪಿಕಲ್ ಸೈಕ್ಲೋನ್ ಆಗಿದೆ. ಇನ್ನೊಂದು ವಿಶೇಷ ಏನು ಕೇಳಿದ್ರೆ, ಈ ಲ್ಯಾನ್ ಎನ್ನುವಂಥ ಹೆಸರನ್ನ ನೀಡಿದ್ದು U S A, United States of America. Kuldiha ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾ ರಾಜ್ಯದಲ್ಲಿರುವಂಥದ್ದು. Option B is the right answer. ಇತ್ತೀಚೆಗೆ ಇದು ಸುದ್ದಿಯಲ್ಲಿತ್ತು. ಕಾರಣ ಏನು ಕೇಳಿದ್ರೆ, ಇದು ಇಲ್ಲಿಗಲ್ ಮೈನಿಂಗ್ಸ್ಗೋಸ್ಕರ, ಇಲ್ಲಿಗಲ್ ಮೈನಿಂಗ್, ಇಲ್ಲಿಗಲ್ ಗಣಿಗಾರಿಕೆಗೋಸ್ಕರ ಇತ್ತೀಚೆಗೆ ಕುಲ್ದಿಹಾ ವನ್ಯಜೀವಿ ಅಭಯಾರಣ್ಯ ಸುದ್ದಿಯಲ್ಲಿತ್ತು. ಈ ಅಂಶ ಗೊತ್ತಿಲ್ಲ ನಿಮಗೆ. ಇದು ಬಾಲಾಸೋರ್ ಜಿಲ್ಲೆಯಲ್ಲಿದೆ, ಒಡಿಸ್ಸಾದ ಬಾಲಾಸೋರ್ ಡಿಸ್ಟಿಕ್ ಅಲ್ಲಿ ಇರುವಂಥದ್ದು. ಬಟಗಾಯಿಕ ಕ್ರೇಟರ್ ಯಾವ ದೇಶದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ರಷ್ಯಾದಲ್ಲಿ ಕಂಡುಬರುತ್ತೆ. ಇತ್ತೀಚೆಗೆ ಬಟಗಾಯಿಕ ಕ್ರೇಟರ್ ಅನ್ನೋದು ಸುದ್ದಿಯಲ್ಲಿತ್ತು. ಇದು ನೀರಿನ ಅಡಿಯಲ್ಲಿರುವಂತಹ ಅತ್ಯಂತ ವಿಸ್ತಾರವಾದಂಥ ಒಂದು ಭೂಪ್ರದೇಶ, ಭೂಮಿ ಇದು. ಇದು ಯಾಕೆ ಸುದ್ದಿಯಲ್ಲಿತ್ತು ಕೇಳಿದ್ರೆ, ಈ ಬಟಗಾಯಿಕ ಕ್ರೇಟರ್ ಇದೆಯಲ್ಲ, ಇತ್ತೀಚೆಗೆ ಇದು ಭೂ ಸಮುದ್ರದ ಆಳದಲ್ಲಿ ವಿಸ್ತಾರ ಆಗುತ್ತಿದೆ, ಇದರ ಗಾತ್ರ ಹೆಚ್ಚಾಗ್ತಾ ಇದೆ, ಹಾಗಾಗಿ ಇದು ಸುದ್ದಿಯಲ್ಲಿತ್ತು. ಇದು ವಿಶ್ವದ ಅತಿ ದೊಡ್ಡ ಪರ್ಮಾಫಾಸ್ಟ್ ಕ್ರೇಟರ್ ಆಗಿದೆ, ಪರ್ಮಾಫಾಸ್ಟ್ ಕ್ರೇಟರ್ ಆಗಿರುವಂಥದ್ದು. ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯನ್ನ ಯಾವಾಗ ಆಚರಿಸಲಾಗುತ್ತೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೂಡ ಹೌದು. ಸರಿಯಾದ ಉತ್ತರ ಇಪ್ಪತ್ತೊಂಬತ್ತು ಜುಲೈ. ಜುಲೈ ಇಪ್ಪತ್ತೊಂಬತ್ತರಂದು ಇಂಟರ್ನ್ಯಾಷನಲ್ ಟೈಗರ್ ಡೇ ಅನ್ನು ಆಚರಣೆ ಮಾಡಲಾಗುತ್ತೆ. ಭಾರತದಲ್ಲಿ ಒಟ್ಟು ಮೂರು ಸಾವಿರದ ನೂರ ಅರವತ್ತೇಳು ಟೈಗರ್ಸ್ ಇದ್ದಾವೆ. ಪ್ರಸ್ತುತ ಭಾರತದಲ್ಲಿ ಮೂರು ಸಾವಿರದ ನೂರ ಅರವತ್ತೇಳು ಹುಲಿಗಳಿದ್ದು, ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳಿದ್ದಾವೆ. ಮಧ್ಯಪ್ರದೇಶದಲ್ಲಿ ಮಧ್ಯಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಹುಲಿಗಳಿದ್ದು ಏಳ್ನೂರ ಎಂಬತ್ತೈದು ಹುಲಿಗಳಿದ್ದಾವೆ. ಅದನ್ನು ಬಿಟ್ಟರೆ ಕರ್ನಾಟಕ, ಕರ್ನಾಟಕದಲ್ಲಿ ಒಟ್ಟು ಪ್ರಸ್ತುತ ಐದುನೂರ ಅರವತ್ತ್ಮೂರು ಹುಲಿಗಳಿವೆ. ಇನ್ನು ಮೂರನೇ ಸ್ಥಾನದಲ್ಲಿರುವಂಥದ್ದು ಉತ್ತರಾಖಂಡ್, ಅಲ್ಲಿ ಐನೂರ ಅರವತ್ತು ಹುಲಿಗಳಿವೆ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ.
ಪ್ರಾಜೆಕ್ಟ್ ಟೈಗರ್ ಅನ್ನು ಯಾವಾಗ ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ first April nineteen seventy three. April ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ ಅನ್ನ ಲಾಂಚ್ ಮಾಡಲಾಯಿತು. ಆಕ್ಚುಲಿ ಇದ್ರ ಬಗ್ಗೆ ಇರುವಂತಹ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಈ ಪ್ರಾಜೆಕ್ಟ್ ಟೈಗರ್ ಜೊತೆಗೆ ನಾವು ಪ್ರಾಜೆಕ್ಟ್ ಎಲಿಫೆಂಟ್ ಕೂಡ ನಾವು ಗಮನಿಸ್ತೀವಿ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಲಾಂಚ್ ಆಯಿತು project elephant project elephant. So ಯಾಕಿದು project elephant ಮತ್ತು ಪ್ರಾಜೆಕ್ಟ್ ಟೈಗರ್ ಇತ್ತೀಚೆಗೆ ಸುದ್ದಿಯಲ್ಲಿದೆ ಅಂತ ಕೇಳಿದ್ರೆ, ಪ್ರಾಜೆಕ್ಟ್ ಎಲಿಫೆಂಟ್ ಮತ್ತು ಪ್ರಾಜೆಕ್ಟ್ ಟೈಗರ್ ಇವೆರಡನ್ನು ಮರ್ಜ್ ಮಾಡಲಾಗಿದೆ. ಇವೆರಡನ್ನು ಮರ್ಜ್ ಮಾಡಿರುವ ಕಾರಣಕ್ಕೋಸ್ಕರ ಇದು ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ನೆಕ್ಸ್ಟ್ ಕ್ವಶನ್, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಆನೆಗಳಿವೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಒಟ್ಟು ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿವೆ. ಕರ್ನಾಟಕದಲ್ಲಿ ಇರುವಂತಹ ಯಾವ ಟೈಗರ್ ರಿಸರ್ವ್ನಲ್ಲಿ ಅತಿ ಹೆಚ್ಚು ಆನೆಗಳಿದ್ದಾವೆ ಅಂತ ಒಂದು ವೇಳೆ ಕೇಳಿದ್ರೆ ಬಂಡೀಪುರ ಟೈಗರ್ ರಿಸರ್ವ್ ಅಂತ ಗೊತ್ತಿಲ್ಲ ನಿಮಗೆ. ಬಂಡೀಪುರ ಟೈಗರ್ ರಿಸರ್ವ್ ಅಲ್ಲಿ ಅತಿ ಹೆಚ್ಚು ಆನೆಗಳಿವೆ, ಸಾವಿರದ ನೂರ ಹದಿನಾರು ಆನೆಗಳಿದಾವೆ. ಈ ಅಂಶ ಕೂಡ ಗೊತ್ತಿರಲಿ, ಸಾವಿರದ ನೂರ ಹದಿನಾರು. Asian elephant population and demography two thousand twenty three ಈ ಒಂದು ಸೆನ್ಸಸ್ ಅನ್ನು ಮಾಡ್ತು. Asian elephant population and demography two thousand twenty three. Mukurthi national park ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ತಮಿಳುನಾಡಲ್ಲಿರುವಂಥದ್ದು. ತಮಿಳುನಾಡಿನ ನೀಲಗಿರಿಯಲ್ಲಿ, ನೀಲಗಿರಿ ಪರ್ವತ ಶ್ರೇಣಿಗಳಲ್ಲಿ ಈ ಮುಕುರ್ತಿ ನ್ಯಾಷನಲ್ ಪಾರ್ಕ್ ಇದೆ. ಆಕ್ಚುಲಿ ಇದು ನೀಲಗಿರಿಯಲ್ಲಿ ಇಲ್ಲಿ ಫೇಮಸ್ ಏನು ಕೇಳಿದ್ರೆ ನೀಲಗಿರಿ ಥಾರ್. ತಮಿಳುನಾಡಿನ ರಾಜ್ಯ ಪ್ರಾಣಿಯಾಗಿರುವಂಥ ನೀಲಗಿರಿ ಥಾರ್ ಇಲ್ಲಿ ತುಂಬಾ ಹೆಚ್ಚಾಗಿ ಕಾಣಿಸುತ್ತೆ. ರಾಮಗರ್ ವಿಶ್ವಧಾರಿ ಟೈಗರ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನ್ ರಾಜ್ಯದಲ್ಲಿರುವಂಥದ್ದು. Option D is the right answer. ಈ ಕೆಳಗಿನ ಯಾವ ನದಿಯು ನಾನ್ ಪೆರಿನಿಯಲ್ ನದಿ ಎಂದು ಘೋಷಿಸಲ್ಪಟ್ಟಿದೆ? ಆಕ್ಚುಲಿ ಏನಿದು ನಾನ್ ಪೆರಿನಿಯಲ್ ನದಿ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನದಿಗಳು ವರ್ಷವಿಡೀ ಹರಿತವೆ, ಸಾಮಾನ್ಯವಾಗಿ ಹರಿತಾ ಇರ್ತವೆ. ಬಟ್ ಕೆಲವೊಂದು ನದಿಗಳು ಮಳೆಗಾಲದಲ್ಲಿ ಮಾತ್ರ ಹರಿತವೆ. ಮಳೆಗಾಲದಲ್ಲಿ ಮಾತ್ರ ಹರಿದು ಉಳಿದ ಸೀಸನ್ನಲ್ಲಿ, ಉಳಿದ ತಿಂಗಳುಗಳಲ್ಲಿ ಅದು ತಟಸ್ಥವಾಗಿರುತ್ತೆ. ಅಂತಹ ನದಿಗಳಿಗೆ ನಾನ್ ಪೆರಿನಿಯಲ್ ನದಿ ಅಂತೇಳಿ ಕರೀತಾರೆ. ಇತ್ತೀಚೆಗೆ ಗೋಮತಿ ನದಿಯನ್ನ ಉತ್ತರ ಪ್ರದೇಶ ರಾಜ್ಯ ನಾನ್ ಪೆರಿನಿಯಲ್ ನದಿ ಅಂತೇಳಿ ಘೋಷಣೆ ಮಾಡ್ತು. ಯಾಕಂದ್ರೆ ಇದು ಮಳೆಗಾಲದಲ್ಲಿ ಮಾತ್ರ ಹರಿದು ಉಳಿದ ಸೀಸನ್ಗಳಲ್ಲಿ, ಉಳಿದ ತಿಂಗಳುಗಳಲ್ಲಿ ಹರಿಯದೆ ತಟಸ್ಥವಾಗಿತ್ತು. ಹಾಗಾಗಿ ಉತ್ತರ ಪ್ರದೇಶ ಸರ್ಕಾರ ಗೋಮತಿ ನದಿಯನ್ನ ನಾನ್ ಪೆರಿನಿಯಲ್ ನದಿ ಅಂತೇಳಿ ಘೋಷಣೆ ಮಾಡ್ತು.
ವಿಶ್ವ ಪರಿಸರ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತೆ? ತುಂಬಾ ಸರಿ ಕೇಳ್ತಾರೆ ಈ ಪ್ರಶ್ನೆಯನ್ನ. ಸರಿಯಾದ ಉತ್ತರ ಆಪ್ಷನ್ ಎ, ಜೂನ್ ಐದು. ಜೂನ್ ಐದರಂದು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ರ ಥೀಮ್ ಏನಾಗಿತ್ತು ಕೇಳಿದ್ರೆ solution to solution to ಪ್ಲಯೋ plastic pollution ಅಂತೇಳಿ. ಅಂದ್ರೆ ಪ್ಲಾಸ್ಟಿಕ್ ಪೊಲ್ಯೂಷನ್ಗೆ ಸೊಲ್ಯೂಷನ್ ಕಂಡುಹಿಡಿಯೋದು ಅಂತ ಇದರ ಥೀಮ್ ಆಗಿತ್ತು, ನೆನಪಿರ್ಲಿ. ನೆಕ್ಸ್ಟ್ ಕ್ವಶನ್, ಕೊನೆಯ ಪ್ರಶ್ನೆ ಇದು. ಅರಾವಳಿ ಗ್ರೀನ್ ವಾಲ್ ಪ್ರಾಜೆಕ್ಟ್ ಅನ್ನು ಯಾರು ಉದ್ಘಾಟಿಸಿದರು? ಆಪ್ಷನ್ಸ್ ಈ ರೀತಿ ಇದೆ: ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಭೂಪೇಂದ್ರ ಯಾದವ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.